IT employee, 29 years,
ಹ್ಞೂ. Okay sir,
ನಾವು ಅಷ್ಟೇ, IT employee.
age sir?
33.
33 years. So you have been married for ಎಷ್ಟು ವರ್ಷ ಆಯಿತು ಮದುವೆ ಆಗಿ?
5.5,
ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇರೋದು 2 ಇಯರ್ಸಿಂದ.
2 ಇಯರ್ಸಿಂದ.
ಸೊ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ಸೊ ಆ್ಯಕ್ಚುಲಿ ನಮ್ಮ ಅತ್ತೆಯವ್ರು ಸಜೆಸ್ಟ್ ಮಾಡಿದ್ದು, ಯೂಟ್ಯೂಬಲ್ಲಿ ನೋಡಿಬಿಟ್ಟು, ಯೂಟ್ಯೂಬ್ ಸ್ಟೋರೀಸಲ್ಲಿ ನೋಡಿ ಅವರು ಹೇಳಿದರು ಈ ಥರ.
ಹ್ಞೂ
ಬಟ್ ನಾನು ಆಫೀಸ್ಗೆ ಹೋಗ್ಬೇಕಾರೆಲ್ಲ ಯಾವಾಗಲೂ ನೋಡ್ಕೊಂಡು ಹೋಗ್ತಾಯಿದ್ದೆ, ಯೂನಿಕ್ ಆಗಿದೆ ಹೆಸರಿದು ಯಾವುದೋ ಅಂದ್ಬಿಟ್ಟು.
ಹ್ಞೂ
ಕೊನೆಗೆ ಇಲ್ಲಿಗೆ ಬಂದು ಸಕ್ಸಸ್ ಆಯಿತು ನನ್ನ ಸ್ಟೋರಿಯನ್ನು.
ಇಲ್ಲೇ ಬಂದು ಟ್ರೀಟ್ಮೆಂಟ್ ತಗೊಂಡು. ಸೂಪರ್.
ಸೊ ಅತ್ತೆಯವರು ಸಜೆಸ್ಟ್ ಮಾಡಿದ್ದು ನನಗೆ ಒಂದು ಸರಿ ಕನ್ಸಲ್ಟ್ ಮಾಡಿ ಅಂತ.
ಹ್ಞೂ ಸೂಪರ್.
ಬಟ್ ಆ್ಯಕ್ಚುಲಿ ಬಂದಿದ್ದು ಆ್ಯಕ್ಸಿಡೆಂಟಲ್ಲಿ, ಅದು ಬೇರೆ ಏನೋ ಬೇರೆ ಕಡೆ ತೋರಿಸ್ತಾ ಇದ್ದೆ, ಅಲ್ಲಿಂದೇನೋ ಇದಾಗಿ ಮ್ಯಾಮ್ನ ಕೇಳೋಕ್ಕೆ ಅಂತ ಬಂದು ಒಪಿನಿಯನ್ ಅಂತ ತೊಗೊಳಕ್ಕೆ ಬಂದು ಆ್ಯಕ್ಚುಲಿ ತುಂಬ ಇಂಪ್ರೆಸ್ ಆಯಿತು.
ಹ್ಞೂ ಹ್ಞೂ ಒಪಿನಿಯನ್ ತಗೊಳ್ಳಿಕ್ಕೆ ಅಂತ ಬಂದ್ರಿ ಈ ಕಡೆ. ಹ್ಞೂ.
ಫಸ್ಟ್ ಎಂಟ್ರಿ ಆದಾಗೆ ತುಂಬ ಪಾಸಿಟಿವ್ ವೈಬ್ ಬಂತು.
ಓಕೆ. ಹ್ಞೂ
ಸೊ ಅದಕ್ಕೆ ಡಿಸೈಡ್ ಮಾಡಿ <laughs> ಡ್ರಾಪ್ ಮಾಡಿ ಲಾಸ್ಟಿಂದು ಇಲ್ಲಿ ಕಂಟಿನ್ಯೂ ಮಾಡೋಣ ಅಂತ ಮ್ಯಾಮ್ ಹತ್ರ ಮಾತಾಡಿ ಸೊ ನೆಕ್ಸ್ಟ್ ಶುರು ಮಾಡಿದ್ದು.
ಹ್ಞೂ. ಓಕೆ, ಶುರು ಮಾಡ್ಕೊಂಡ್ರಿ ಟ್ರೀಟ್ಮೆಂಟ್. ಸೊ ಹೊರಗಡೆ ಗರ್ಭಗುಡಿಗೆ ಬರಕ್ಕೆ ಮುಂಚೆ ಹೊರಗಡೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಿ ಅಂತ ಹೇಳಿದ್ರಲ್ಲ, ಸೊ ಏನು?
ಅದೇ ಬೇಸಿಕ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರು, ಜಸ್ಟ್ ವಿತ್ ಟ್ಯಾಬ್ಲೆಟ್ಸ್ ಅಷ್ಟೇ.
ಓಕೆ. ಹ್ಞೂ ಹ್ಞೂ. ಓಕೆ.
ಬೇರೆ ಇನ್ನೇನು ಬೇರೆ ನೆಕ್ಸ್ಟ್ ಸ್ಟೆಪ್ ಹೋಗಿರಲಿಲ್ಲ.
ಹ್ಞೂ ಹ್ಞೂ
ಸೊ ಡೈರೆಕ್ಟ್ ಬೇರೆ IUI IVF try ಮಾಡೋಣ ಅಂತ ಇದು ಮಾಡಿ, ಸೊ ಬೆಸ್ಟ್ ಆಪ್ಷನ್ ಅಂತ ಅನಿಸಿ ಇಲ್ಲಿಗೆ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಸೊ ಇಲ್ಲಿ ಏನು ಟ್ರೀಟ್ಮೆಂಟ್ ತಗೊಂಡ್ರಿ ಮ್ಯಾಮ್?
ಸೊ IVF ತೊಗೊಂಡಿದ್ದು.
IVF ಮಾಡಿಸ್ಕೊಂಡಿದ್ರಾ? ಓಕೆ, ಸೊ ನಿಮಗೆ ಗೊತ್ತಾಗಿರ್ತಾ ಬೇರೆ ಕಡೆನೂ ಟ್ರೀಟ್ಮೆಂಟ್ ತಗೊಂಡಿದ್ರಾ, ಗರ್ಭಗುಡಿಗೆ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ರಾ? ಫಸ್ಟ್ ಇಂಪ್ರೆಷನ್ ನಿಮಗೆ ಇಂಪ್ರೆಸ್ ಆದ್ರಿ ಅಂತ ಹೇಳಿದ್ರಿ. ಸೊ ಅಲ್ಲಿಗೂ ಇಲ್ಲಿಗೂ ಇರೋ ಡಿಫ್ರೆನ್ಸ್ ಏನಂತ ಹೇಳ್ಬೋದು?
ಖಂಡಿತ. ಸೊ ಫಸ್ಟ್ ನಾನು ಮೇಯ್ನಾಗಿ ಹೇಳ್ತೀನಿ, ಮ್ಯಾಮೇ ತುಂಬ ನಿಜವಾಗ್ಲೂ. ಯಾಕಂದರೆ ಈ ಡಾಕ್ಟರ್ಸ್ ಫೇಸಿಂದ ಅವರು ಹೆಂಗೆ ನಮ್ಮ ಜೊತೆ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ.
ಹ್ಞೂ
ಎಲ್ಲ ಡಾಕ್ಟರ್ಸು ಟ್ರೀಟ್ಮೆಂಟ್ ಕೊಡ್ತಾರೆ, ಬಟ್ the way ಹೇಗೆ ಡಾಕ್ಟರ್ಸ್ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್.
ಹ್ಞೂ.
ಮ್ಯಾಮ್ಗೆ ನಾವು ಯಾರು ಅಂತ ಗೊತ್ತಿಲ್ಲ, ನಮ್ಮ ಕೇಸ್ ಹಿಸ್ಟ್ರಿ ಏನೂ ಗೊತ್ತಿಲ್ಲ. ಬಟ್ ಯಾವಾಗ ಫಸ್ಟ್ ಟೈಮ್ ಒಂದು ಹೋಗಿ ಆ್ಯಸ್ if ನಮ್ಗೆ ಎಷ್ಟು ವರ್ಷದಿಂದ ಗೊತ್ತವರು ಅನ್ನಂಗೆ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅದು ಫಸ್ಟ್ ಇಂಪ್ರೆಸ್ ಆಯಿತು ನನಗೆ ಆ್ಯಕ್ಚುಲಿ.
ಸೊ you felt comfortable?
ತುಂಬ ಖುಷಿ ಆಯಿತು. ಯಾ ತುಂಬ ತುಂಬ
Okay.
<laughs> Don't worry.
Actually ತುಂಬಾ ಇದಾಯಿತು. ಸೊ ನೆಕ್ಸ್ಟ್ ಬೇರೆ ಏನು ಪ್ಲ್ಯಾನ್ ಬೇಡ ಅಂದ್ಬಿಟ್ಟು ಡೈರೆಕ್ಟ್ IVFಗೆ.
ಹ್ಞೂ.
ಆ ಥರ ಮೇಜರ್ ಏನೂ ಪ್ರಾಬ್ಲಮ್ಸ್ ಇಲ್ಲ, ಬಟ್ ಆಗ್ತಾ ರೀಸನ್ ಇಲ್ಲ, ಲೈಕ್ ಅನ್ಎಕ್ಸ್ಪ್ಲೇನ್ಡ್ ಥರ ಇತ್ತು.
ರೀಸನ್ ಗೊತ್ತಾಗಿರ್ಲಿಲ್ಲ. ಕರೆಕ್ಟ್.
ಸೊ ಬೇರೆ ಆಪ್ಷನ್ ತೊಗೊಳೋದೇ ಬೇಡ ಅಂದ್ಬಿಟ್ಟು just went for IVF ಅಷ್ಟೆ.
ಹ್ಞೂ. ಸೂಪರ್. ಸೊ ಎಷ್ಟು ವರ್ಷ, how long time ನೀವು ಟ್ರೀಟ್ಮೆಂಟ್ ತಗೊಂತಿದ್ರ ಗರ್ಭಗುಡಿಲಿ ಮ್ಯಾಮ್?
8 months ಆಯಿತು from ಯಾ ಜೂನಿಂದ.
Maybe 1 year, less than 1 year ಅಲ್ವಾ? 8 months. Okay, so ಒಂದು ವರ್ಷ ಕಾಲಗಳಿಂದ ನಮ್ಮ ಜೊತೆ ಇದ್ದೀರಾ ಗರ್ಭಗುಡಿಲಿ.
ಹ್ಞೂ ಹ್ಞೂ
ಸೊ ನಮ್ಮ ಸಿಬ್ಬಂದಿ ವರ್ಗದ ಬಗ್ಗೆ ಆಗಲಿ, ಲೈಕ್ ನಮ್ಮ ಡಾಕ್ಟರ್ಸ್ ಬಗ್ಗೆ ಆಗಲಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಶೇರ್ ಮಾಡ್ಕೊಳ್ಳಿ.
ಸ್ಟಾಫ್ ಎಲ್ಲ ತುಂಬ ಫ್ರೆಂಡ್ಲಿ, ಅಂದರೆ ತುಂಬ ರಿಯಾಕ್ಟಿವ್ ಆಗಿರ್ತಾರೆ ಆಲ್ಮೋಸ್ಟ್.
ಹ್ಞೂ
ಸೊ 100% ಅಲ್ಲ ಅದಿದ್ರು, ಬಟ್ ಆಲ್ಮೋಸ್ಟ್ ಎಲ್ಲರೂ ರಿಯಾಕ್ಟಿವ್ ಆಗಿ ಏನು ಕ್ವೆಶನ್ಸ್ ಕೇಳಿದರು, ಯಾವಾಗ ಕಾಲ್ ಮಾಡಿದ್ರು ರೆಸ್ಪಾಂಡ್ ಮಾಡೋದು.
ಹ್ಞೂ
ಈವನ್ ಸಿಸ್ಟರ್ಸ್ ಆಗಲಿ, ಈವನ್ ಅವ್ರು ಪಿಕ್ ಮಾಡಲಿಲ್ಲ ಅಂದರೂ ಯಾವಾಗ ಟೈಮ್ ಆಗುತ್ತೋ ಅವ್ರು ಕಾಲ್ ಬ್ಯಾಕ್ ಮಾಡಿ ಕೇಳೋದು ಏನಾಯಿತು.
ಹ್ಞೂ ಹ್ಞೂ
ಸೊ ಎಮರ್ಜೆನ್ಸಿ ಟೈಮಲ್ಲಿ ಎಷ್ಟೊತ್ತಲ್ಲಿ ಮಾಡಿದ್ರು ಅವ್ರು ಪಿಕ್ ಮಾಡಿ ನಮಗೆ ರೆಸ್ಪಾಂಡ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದ್ದು ಯಾವ ಹಾಸ್ಪಿಟಲಲ್ಲೂ ಸಿಗಲ್ಲ ನಮಗೆ. ಅಂದರೆ ಎನಿ ಟೈಮ್ ಹಾಂ ಫಾಲೋಅಪ್ಸು ಮತ್ತು ಎನಿ ಟೈಮ್ ನಮ್ಗೆ ಏನು ಕನ್ಸರ್ನ್ಸ್ ಬಂದರೂ ಆ ಥರ ಕಾಲ್ ಮಾಡೆಲ್ಲ ಕೇಳೋಕ್ಕಾಗಲ್ಲ ನಾವು.
ಫಾಲೋ ಅಪ್ಸ್.
ಬೇರೆ ಹಾಸ್ಪಿಟಲ್ಸಲ್ಲಿ ಮತ್ತೆ ಹೋಗಿ ಮ್ಯಾಮ್ನ ಮೀಟ್ ಮಾಡಬೇಕು, ಅಲ್ಲೇ ಕೇಳಬೇಕು. ಬಟ್ ಇಲ್ಲಿ ಜಸ್ಟ್ ಫಾರ್ ಎ ಕಾಲ್ ನಮಗೆಲ್ಲ ಇನ್ಫಾರ್ಮೇಷನ್ ಸಹ ಸಿಗ್ತಿತ್ತು.
ಹ್ಞೂ ಹ್ಞೂ
ಸೊ ಎಲ್ಲ ರಿಸೆಪ್ಷನಿಂದ ಹಿಡಿದು ಸಿಸ್ಟರ್ಸ್, ಡಾಕ್ಟರ್ ಎಲ್ಲರೂ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಿದ್ದಾರೆ ವಿತ್ ಸ್ಮೈಲಿಂಗ್ ಫೇಸ್.
ಹ್ಞೂ ಹ್ಞೂ
<laughs> ನಿಜ ತುಂಬ ಅಂದರೆ ಹೇಳ್ತೀನಲ್ಲ, ನಕ್ಕೊಂಡು ನೀವು ಮಾತಾಡ್ಸೋದಕ್ಕೂ ಸುಮ್ಮನೆ ಮಾತಾಡ್ಸೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಮಗೂ ಬರೋರ್ಗೂ ಯಾಕಪ್ಪ ಇಲ್ಲಿ ಬಂದ್ವಿ ಅಂತ ಮಾತ್ರ ಯಾವತ್ತೂ ಫೀಲ್ ಆಗಿಲ್ಲ. Only one thing, waiting time ಮಾತ್ರ ಜಾಸ್ತಿ, ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಆಗಲಿಲ್ಲ ಇಲ್ಲಿ.
ಸೊ ಅದನ್ನ ಜಸ್ಟಿಫೈ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಲೈಕ್ ನೀವು ಹೇಳ್ದಾಗೆ, like doctor takes time for every patient, every patient is important to us ಅಲ್ವಾ?
ಅದೇ ನಾನೇ ಹೇಳ್ತೀನಿ, every patients correct. ಹ್ಞೂ
So that is the concept actually. So ಎಲ್ರಿಗೂ ಪ್ರಯಾರಿಟೈಸ್ ಮಾಡಬೇಕು ಅನ್ನೋದು.
ಅದೇ. ಸೊ ಆಬ್ವಿಯಸ್ಲಿ ಹಾಸ್ಪಿಟಲ್ಸ್ ಬಂದಮೇಲೆ ಟೈಮ್ ಕನ್ಸ್ಟೆಂಟ್ಸ್ ಇಟ್ಕೊಳ್ಳೇಬಾರ್ದು, ಎಲ್ಲ ಕಡೆನೂ ಅದಿದ್ದೇ ಇರುತ್ತೆ. ಸೊ ಹೌದು, ಕರೆಕ್ಟ್.
ಬೇಸ್ಡ್ ಆನ್ ನೆಸೆಸಿಟೀಸ್ ಮಾತ್ರ. ಕರೆಕ್ಟ್. ಸೊ ಹೇಳಿ ಮ್ಯಾಮ್, ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ದೀರಾ. So almost 5 years long struggle ಅಲ್ವಾ? Married life 5 years.
ಹಾಂ, ಮ್ಯಾರಿಡ್ life 2 ಇಯರ್ಸಿಂದ ಟ್ರೈ ಮಾಡ್ತಾಯಿದ್ವಿ.
So treatment ಬಂದ್ಬಿಟ್ಟು 2 ಇಯರ್ಸಿಂದ ತಗೊಂಡಿದ್ದೀವಿ. Okay, so even still 2 years is not less time ಅಲ್ವಾ?
ಹಾಂ, ಮೆಂಟಲ್ ಪ್ರೆಷರ್ ತುಂಬ ಇತ್ತು.
ಸೊ 2 ಇಯರ್ಸ್ ವೇಟ್ ಮಾಡಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಇಷ್ಟು ಹಲವಾರು ಪ್ರೆಷರ್ಸ್ ಇರುತ್ತೆ.
ಹ್ಞೂ
ಸೊ ಅದನ್ನೆಲ್ಲ ಮುಗಿಸಿ ಒಂದು ಟ್ರೀಟ್ಮೆಂಟ್ ತಗೊಂಡು ನಿಮಗೆ ರಿಸಲ್ಟ್ ಬಂದಿದ್ದ ದಿನ, ಆ ಕ್ಷಣ ಹೇಗಿತ್ತು?
ಹ್ಞೂ ಹೇಳಿದ್ನಲ್ಲ, ಅದು ನಾನು ಮನೇಲೂ ಟೆಸ್ಟ್ ಮಾಡಲಿಲ್ಲ, ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ಹೋಗಿ ಅವ್ರ ಬ್ಲಡ್ ಟೆಸ್ಟ್ ಅವರೇ ಹೇಳಿ ನನಗೆ ಅಂತ ಹೇಳ್ಬಿಟ್ಟು ಸಿಸ್ಟರ್ಗೆ ಹೇಳೋದೆ. ಕೇಳಿದ್ರು ಟೆಸ್ಟ್ ಮಾಡ್ಕೊಂಡಿದ್ರ ಅಂತ.
ಆ ರಿಸಲ್ಟ್ ಬಂದ ಟೈಮ್ ನಿಮಗೆ
ಬಟ್ ಅದಕ್ಕೆ ನಾನು ಹೇಳೋದೆ, ನನ್ನ ಮನೇಲೂ ಟೆಸ್ಟ್ ಮಾಡಿಲ್ಲ ಅಂತ. ಪಾಪ ಅವರು ಹಾಫ್ ಆನ್ ಅವರಲ್ಲಿ ಬಂದ ತಕ್ಷಣ ಇಮಿಡಿಯೇಟ್ ಫೋನ್ ಮಾಡಿ, ಆ್ಯಕ್ಚುಲಿ 2 ಅವರ್ಸ್ ಆಗುತ್ತೆ ಅಂದರು, ಬಟ್ ಇಮಿಡಿಯೇಟ್ಲಿ ಹಾಫ್ ಆನ್ ಅವರ್ಗೆ ಫೋನ್ ಮಾಡಿ ಪಾಸಿಟಿವ್ ಬಂದಿದೆ ಅಂತ ಹೇಳಿದ್ರು.
ಪಾಸಿಟಿವ್ ಬಂದಿದೆ.
ತುಂಬ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಖುಷಿ ಆಯಿತು. ಯಾಕಂದರೆ ತುಂಬ ವೆಯ್ಟ್ ಮಾಡಿ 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 ಇದು ಮಾಡಿದ್ದು.
ನೀವು ಹೇಳಿ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನೀವು ವೆಯ್ಟ್ ಮಾಡಿರ್ತೀರಾ ಅಥವಾ ಅವ್ರ ಜೊತೆ ತುಂಬ ಅಲ್ಲಾಡಿರ್ತೀರಾ? ಸೊ ಹಲವಾರು ಡಿಸ್ಟರ್ಬೆನ್ಸ್ ಇದ್ದಿರುತ್ತೆ, ಪ್ರಶ್ನೆಗಳಿದ್ದಿರುತ್ತೆ.
ಹಂಗೇನಿಲ್ಲ, ಪೇಷನ್ಸ್ ಇಟ್ಕೊಂಡು, ಮೇನ್ ಪೇಷನ್ಸ್ ಇಟ್ಕೋಬೇಕು.
ಸೊ ಎಲ್ಲ ಕ್ಲಿಯರ್ ಮಾಡಿ ಒಂದು
ಇಟ್ಕೊಂಡು ಇಟ್ಕೊಂಡು ಕಾಯ್ತಾ ಕಾಯ್ತಾ ಯಾವಾಗ ಒಂದ್ಸತಿ ಆಗುತ್ತೆ ಅಂತ ನಂಬಿಕೆ ಇತ್ತು.
ಸೊ ಅದು ತಕ್ಕಂಗೆ ಆಯಿತು ಅಲ್ವಾ?
ಹಾಂ.
ಸೊ ಇನ್ನು ಮುಂದೆ ಗರ್ಭಗುಡಿಗೆ ಅಥವಾ IVF treatment ತಗೋಬೇಕು ಅನ್ಕೊಂಡಿರೋ ಕಪಲ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಮ್ಮ?
ನಾನು ಬೇರೆ ಕಡೆನೂ ನಾನು ತುಂಬ ವಿಚಾರಿಸಿ ಎಲ್ಲ ನೋಡಿದ್ದೀನಿ. ಬಟ್ the treatment ಇಲ್ಲಿ ಏನು ಕೊಡ್ತಾರಲ್ಲ, ಅರ್ಥ ಮಾಡಿಕೊಂಡು ಈಚ್ ಪೇಷಂಟ್ಗೆ ಅವ್ರಿಗೆ ಏನು ಪ್ರಾಬ್ಲಮ್ಸ್ ಇರುತ್ತೆ ಬೇಸ್ಡ್ ಆನ್ that ಕೊಡ್ತಾರೆ. ಸುಮ್ಮನೆ ಇನ್ ಜನರಲ್ IVF treatment ಮಾಡಲ್ಲ. Because IVF ಟ್ರೀಟ್ಮೆಂಟಲ್ಲಿ ಡಿಫ್ರೆಂಟ್ ಇದಿರುತ್ತಲ್ವಾ, ಪ್ರೊಸೀಜರ್ಸ್ ಇರುತ್ತೆ.
ಪ್ರೊಸೀಜರ್ಸ್ ಇರುತ್ತೆ.
ಸೊ ಅವ್ರು ಬೇಸ್ಡ್ ಆನ್ their ಇದು ಇಲ್ಲಿ ಕೊಡ್ತಾರೆ ಸೊ ಅದು ಬೆಸ್ಟ್. ಅರ್ಥ ಮಾಡ್ಕೊಂಡು ಕೊಡೋದಕ್ಕೂ ಸುಮ್ಮನೆ ರ್ಯಾಂಡಮಾಗಿ ನಾವು ಮಾಡಿಸಿದ್ವಿ ಅಂತ ಮಾಡ್ಸೋಕೆ ಹೋಗಬಾರ್ದು ಯಾವತ್ತು.
ಟ್ರೀಟ್ ಮಾಡೋದಕ್ಕೂ ಡಿಫ್ರೆನ್ಸ್.
ಸೊ ಅದು ಇಲ್ಲಿ ತುಂಬ ನಂಗೆ ಇಷ್ಟ ಆಗಿದ್ದು. ಯಾಕಂದರೆ ಈಚ್ ಪೇಷಂಟ್ನ ಯೂನಿಕಾಗಿ ಟ್ರೀಟ್ ಮಾಡಿ ಅವ್ರ ಬಾಡಿ ನೇಚರ್ ಮೇಲೆ ಮೆಡಿಸಿನ್ಸ್ ಕೊಡೋದಾಗಲಿ, ಹೆಂಗೆ ರೆಸ್ಪಾಂಡ್ ಮಾಡುತ್ತೆ ಅಂತ ಚೆಕ್ ಮಾಡೋದಾಗಲಿ, ಅದು ತುಂಬ ಚೆನ್ನಾಗಿದೆ.
ಯೂನಿಕ್.
ಸೊ ಆ್ಯಕ್ಚುಲಿ ನಾನು ತುಂಬ ಜನಕ್ಕೆ ಸಜೆಸ್ಟ್ ಕೂಡ ಮಾಡಿದ್ದೀನಿ, ಈ ಥರ ಟ್ರೈ ಮಾಡ್ತಾಯಿದ್ದು ಬೇರೆ ಕಡೆ ತೋರಿಸ್ತೀವಿ ಅಂದಾಗ, ಇಲ್ಲ ಚೆನ್ನಾಗಿ ತೋರಿಸ್ತಾರೆ, ಟ್ರೈ ಮಾಡ್ಬೋದು ನೀವು ಹೋಗಿ ಅಂತಲೂ ಸಜೆಸ್ಟ್ ಮಾಡಿದ್ದೀನಿ.
ಸಜೆಸ್ಟ್ ಮಾಡ್ತಾ ಇದ್ದೀರಾ.
<laughs> ಖಂಡಿತ ಸಜೆಸ್ಟ್ ಮಾಡ್ತೀನಿ, ಯಾಕಂದರೆ ನನ್ನ ಥರನೇ ತುಂಬ ಜನ ಇರ್ತಾರಲ್ವ, ಅವ್ರಿಗೂ ಆಗಬೇಕು, ಎಲ್ರಿಗೂ ಖುಷಿಯಾಗಿರಬೇಕು ಅದು.
ಸೂಪರ್ ಮ್ಯಾಮ್. ಹೌದು, ಖಂಡಿತ ಖಂಡಿತ. ನೀವು ಕೊಡ್ತಾ ಇರೋ ಇಂಥ ಭರವಸೆ ಮಾತುಗಳು ಹಲವಾರು ದಂಪತಿಗಳಿಗೆ ಹೋಗಿ ಸೇರುತ್ತೆ. ಅವರು ಟ್ರೀಟ್ಮೆಂಟ್ ತಗೊಳ್ತಾರೆ. ನೀವು ಬ್ಲೆಸ್ ಆಗಿರೋ ಥರ ಅವ್ರಿಗೂ ಬ್ಲೆಸ್ಸಿಂಗ್ ಸಿಗಲಿ ಅಂತ ನಾವು we wish from bottom of our heart. Same time ನಿಮಗೂ ವಿಶ್ ಮಾಡ್ತಾ ಇದೀವಿ all the very best.
<laughs>
Ma'am, few words about this I mean very polite couple ma'am.
Thank you.
Very polite actually ಹೇಳ್ಬೇಕಂದ್ರೆ. ನನಗಿನ್ನ ಫಸ್ಟ್ ವಿಸಿಟ್ ಬಂದಾಗ ನೆನಪಿದೆ, she came with few confusions ಇರ್ಬೋದು, ಆಲ್ರೆಡಿ ಟ್ರೀಟ್ಮೆಂಟ್ ಶುರು ಮಾಡಿದ್ದೀನಿ, ಇದು ಹೆಂಗೆ ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಅಂತ ಆ್ಯಕ್ಚುಲಿ ನೀವು ಬಂದು ಕೇಳಕ್ಕೆ ಬಂದಿದ್ದು.
ಹ್ಞೂ
ಸೊ ಅವತ್ತು ಬಿಡಿಸಿ ಹೇಳಿ ಅವ್ರಿಗೆ ಆ್ಯಕ್ಚುಲಿ ಕಂಟಿನ್ಯೂ ಮಾಡಿ, whatever you are doing, we wished you actually, we wanted you to conceive ಅಂತ.
ಹ್ಞೂ
But then you ended up ಮತ್ತೆ ನಮ್ಮ ಹತ್ರ ಬಂದಾಗ we continued the journey.
ಹಾಂ
ಅವ್ರು ಎಮೋಷ್ನಲ್ ಆಗೋದ್ರ ಜೊತೆಗೆ ನಮ್ಮನ್ನು ಎಮೋಷ್ನಲ್. ವೆರಿ ಕಾಮ್ ಕಪಲ್. ಏನೇ ಹೇಳಿದ್ರು ಆ್ಯಕ್ಚುಲಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳೋದಾಗಲಿ, that is very important ನಮಗೆ.
ಹ್ಞೂ
ಟ್ರೀಟ್ಮೆಂಟ್ ಟೈಮಲ್ಲಿ ನಾವು ಹೇಳ್ತೀವಿ, ಇದನ್ನು ಬಿಡಿಸಿ ಬಿಡಿಸಿ ಹೇಳೋದನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್.
ಹ್ಞೂ
ಜೊತೆಗೆ ರಿಸೆಪ್ಟಿವ್ ಆಗಿ ಅದನ್ನು ಸ್ವೀಕರಿಸಿ treatment she followed, and in a short time actually we ended
Follow ಮಾಡಿ.
<laughs> Yeah ma'am,
up in a happy thing. I wish you all the success ಇಬ್ರಿಗೂ, and please come back with the baby.
thank you. Sure ma'am, <laughs> sure ma'am, thank you.
All the very best ma'am. So wishing you all success. ಅದೇ ಥರ ಮಗು ಜೊತೆ ಬನ್ನಿ. So we all be waiting for GarbhaGudi ಕಡೆಯಿಂದ ಒಂದು ಚಿಕ್ಕ gift ma'am.
ಖಂಡಿತ. <laughs>
Please do receive.